ಕೃಷ್ಣ ಕೃಷ್ಣರಾಜು
ಇವತ್ತು ಸಮಸ್ಯೆಗಳಲ್ಲೇ ಸಾಯ್ತಾ ಇದ್ದಾರೆ ಇವತ್ತು.
ಕೃಷ್ಣರಾಜು ಸರ್, ಒಂದು ನಿಮಿಷ. ಈಗ ಜೀವನ ಮಟ್ಟ ಸುಧಾರಣೆ ಮತ್ತು ಕಾಸ್ಟ್ ಆಫ್ ಲಿವಿಂಗ್ ಈ ವಿಚಾರದ ಬಗ್ಗೆ ದಿನೇಶ್ ಅವರು ಪ್ರಸ್ತಾಪ ಮಾಡ್ಕೊಂಡು ಹೋದ್ರಿ. ಇಲ್ಲಿ ಇಲ್ಲಿ ಏನೇ ತಲಾದಾಯ ಜಾಸ್ತಿ ಆಗಿರೋದನ್ನ ನಂಬರಲ್ಲಿ ನಾವು ತೋರಿಸ್ಬಿಟ್ಟು ಇನ್ನೊಂದು ಕಡೆ ಏನೇನು ಕೊಂಡ್ಕೊಳ್ಳಿಕ್ಕೆ ಹೋದ್ರು because of the inflation ಮನುಷ್ಯನಿಗೆ ದುಬಾರಿ ಆಗ್ತಾ ಇದೆ ವಸ್ತುಗಳು. ಹಾಗಾಗಿ ಏನು ಆದಾಯ ಬಂದರೆ ಏನು ಬಂತು ಅಂತ ಇದಿದೆಯಾ ನಮ್ಮ ಕರ್ನಾಟಕದಲ್ಲಿ ಅಂತ?
ಅದೇ ಈಗ ತಲಾದಾಯ ಯಾರಿಗೆ ಹೆಚ್ಚಾಗಿದೆ ಅನ್ನೋದು ನೀವು ಚರ್ಚೆ ಮಾಡ್ತಾ ಇದ್ರಿ. ತಲಾ ಆದಾಯ ಹೆಚ್ಚಾಗಿರೋದು ಈ ಒಂದು ಸರ್ವಿಸ್ ಸೆಕ್ಟರ್ ಗ್ರೋತ್ ಇಂದ. ಅದರಲ್ಲೂ ಬೆಂಗಳೂರು ಅಲ್ಲ, ಕರ್ನಾಟಕದ ತಲಾದಾಯ ಜಾಸ್ತಿಗೊಳಿಸ್ಬೇಕಾದ್ರೆ ಬೆಂಗಳೂರು ಪಾತ್ರ ಬಹಳ ಮುಖ್ಯವಾಗಿರುವಂತದ್ದು. ಅಭಿವೃದ್ಧಿ ಎಲ್ಲ ಬೆಂಗಳೂರಿನಲ್ಲಿ ಮತ್ತೆ ಇನ್ನು ಮಂಗಳೂರು ಮತ್ತೆ ಆ ಈ ರೀತಿ ಹುಬ್ಳಿ, ಧಾರವಾಡ ಇಲ್ಲಿ ಕಾನ್ಸಂಟ್ರೇಟ್ ಆಗಿರೋದ್ರಿಂದ ಈ ಸಿಟಿಗಳ ಕಾಂಟ್ರಿಬ್ಯೂಷನ್ ತಲಾದಾಯದಲ್ಲಿ ಪರಿಣಾತ್ಮ ಪರಿಣಾಮಕಾರಿಯಾದಂಥ ಬೆಳವಣಿಗೆಯನ್ನ ನಾವು ನೋಡ್ಬೋದು. ಆದ್ರೆ ನೀವು ಬೀದರ್ಗೆ ಹೋದಾಗ ಬೀದರ್ ಈವನ್ ಲೆಸ್ ದೆನ್ ಇದು ಒನ್ ಲ್ಯಾಕ್ ಇದೆ ಅಲ್ಲಿ. ಬೀದರ್ನಲ್ಲಿ ಅರೌಂಡ್ ಒನ್ ಲ್ಯಾಕ್ ತಲಾದಾಯ ಇದೆ. ಗುಲ್ಬರ್ಗ ಆ ಕಡೆ ಬಂದಾಗ ಒನ್ ಲ್ಯಾಕ್ ಫೈವ್ ಆ ರೀತಿ ಇದೆ. ಸೊ ನಾರ್ತನ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಬಂದಾಗ ತಲಾ ಆದಾಯ ಈವನ್ ಅವರೇ ಲೆಸ್ ದೆನ್ ಇಂಡಿಯಾಸ್ ಅವರೇಜ್ಗಿಂತ ಕಡಿಮೆ ಇರುವಂಥದ್ದು. ಇದು ಈ ಕಡೆ ಸದರ್ನ್ ಡಿಸ್ಟ್ರಿಕ್ಟ್ಸ್ ಬಂದಾಗ ಇದು ನ್ಯಾಷನಲ್ ಅವರೇಜ್ಗಿಂತ ಜಾಸ್ತಿ ಇರುವಂಥದ್ದು. ಈ ಈ ಒಂದು ಅಂಶವನ್ನ ಗಮನಿಸಿದಾಗ ಏನಂತಂದ್ರೆ ಅಭಿವೃದ್ಧಿ ಈಕ್ವ ಈಕ್ವಿಟಬಲ್ ಆಗಿ ಎಲ್ಲಾ ರೀಜನ್ಗೂ ಡಿಸ್ಟ್ರಿಬ್ಯೂಟ್ ಆಗಿಲ್ಲ, ಮತ್ತೆ ಎಲ್ಲಾ ವಲಯಗಳಲ್ಲಿ ಈಕ್ವಿಟಬಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿಲ್ಲ. ಕೈಗಾರಿಕೆ, ಕೃಷಿ ಮತ್ತೆ ಟೆರ್ಷರಿ ಸೆಕ್ಟರ್ ಅಥವಾ ಸರ್ವಿಸ್ ಸೆಕ್ಟರ್ಗೆ ಆಗಿಲ್ಲ. ಮತ್ತೆ ಎಲ್ಲಾ ವರ್ಗಕ್ಕೆ, ಎಲ್ಲಾ ಜನಾಂಗಕ್ಕೆ ಪರಿಪೂರ್ಣವಾಗಿ ಇದು ಅಭಿವೃದ್ಧಿಯ ಫಲ ಸಿಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಸೊ ಇದಕ್ಕೆ ಪ್ರಮುಖವಾದಂತ ಕಾರಣಗಳನ್ನ ನಾವು ಬಹಳ ಹಿಂದೆ ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಅವರ ರೀಜನಲ್ ಇಂಬ್ಯಾಲೆನ್ಸ್ ವರದಿನಲ್ಲಿ, ನಂತರ ಇನ್ಕ್ಲೂಸಿವ್ ಗ್ರೋತ್ ನ ಲೆವೆಂತ್ ಮತ್ತೆ ಟ್ವೆಲ್ತ್ ಫೈವ್ ಇಯರ್ ಪ್ಲಾನ್ ಅಲ್ಲಿ ಹೇಗ್ ಮಾಡ್ಬೇಕು ಅಂತ ಮಾಡಿರುವಂತದ್ದು, ಮತ್ತೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಅಮೆರಿಕದಲ್ಲಿ ಇರುವಂತಹ ಇನ್ಕಮ್ ಮತ್ತೆ ವೆಲ್ತ್ ಡಿವೈಡ್ ಅನ್ನ ಗಮನಿಸಿದಾಗ ಈ ಒಂದು ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಥವಾ ಡೆವಲಪಿಂಗ್ ಕಂಟ್ರೀಸ್ ನಲ್ಲಿ ಇರುವಂತಹ ಈ ಒಂದು ಕ್ಯಾಪಿಟಲಿಸಂನ ಕೆಟ್ಟ ಪರಿಣಾಮಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಈ ಒಂದು ಬಡ ಜನ ಬಡವರಾಗೇ ಉಳಿಲಿಕ್ಕೆ ಪ್ರಮುಖವಾದಂತ ಕಾರಣಗಳು ಏನು ಅಂತಂದ್ರೆ ಅವರ ಕೆಪಾಸಿಟೀಸ್ನ ಹೆಚ್ಚುಗೊಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಕೆಪಾಸಿಟೀಸ್ನ ಹೇಗೆ ಹೆಚ್ಚುಗೊಳಿಸೋದು ಅನ್ನೋದು ಮೊದಲನೇದಾಗಿ ಎಜುಕೇಶನ್ ಸಿಗ್ಬೇಕು ಅವ್ರಿಗೆ, ಉತ್ತಮವಾದಂತ ಎಜುಕೇಶನ್ ಸಿಗ್ಬೇಕು. ಎಜುಕೇಶನ್ ಸಿಕ್ಕಿದ ನಂತರ ಮೂಲಭೂತ ಸೌಲಭ್ಯ ಸೌಲಭ್ಯಗಳು ಕಲ್ಪಿಸ್ಕೊಡ್ಬೇಕಾಗುತ್ತೆ ಅವ್ರಿಗೆ. ಎನೇಬ್ಲಿಂಗ್ ಫ್ಯಾಕ್ಟರ್ ಅಂತ ಏನ್ ಹೇಳ್ತೀವಿ, ಈ ಹೌಸಿಂಗ್ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಸ್ಯಾನಿಟೇಷನ್ ಇರ್ಬೋದು, ವಾಟರ್ ಇರ್ಬೋದು, ಮತ್ತೆ ಎಂಪ್ಲಾಯ್ಮೆಂಟ್ ಇರ್ಬೋದು. ಈ ಒಂದು ಎನ್ವಿರಾನ್ಮೆಂಟ್, ಕಂಡ್ಯೂಸಿವ್ ಎನ್ವಿರಾನ್ಮೆಂಟ್ ಇದ್ದಾಗ ಅಲ್ಲಿ ಒಂದು ಒಬ್ಬ ವ್ಯಕ್ತಿಯ ವಿಕಸನ ಆಗ್ಲಿಕ್ಕೆ, ಅವರ ಒಂದು ವ್ಯಕ್ತಿಯ ಫುಲ್ ಕೆಪಾಸಿಟಿ ಯುಟಿಲೈಸ್ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿ ಈಗ ಈಗ ಪರಿಸ್ಥಿತಿ ಹೇಗೆ ಆಗ್ತಿದೆ ಅಂತಂದ್ರೆ ಆ ಒಂದು ಸರಿಯಾದ ಒಂದು ಕಾರ್ಯಕ್ರಮ ಅವರು ಹುಟ್ಟಿದಾಗಿಂದ ಹಿಡಿದು ಅವರು ತಮ್ಮ ಕಾಲ್ ಮೇಲೆ ನಿಂತ್ಕೊಳ್ಳೋ ತನಕ ಸರಿಯಾದ ಕಾರ್ಯಕ್ರಮಗಳು ನಮಗೆ ಸಿಗ್ತಾ ಇಲ್ಲ.
ಓಕೆ.
ಈಗ ನೋಡಿ, ಎಜುಕೇಶನ್ ತೆಗೆದುಕೊಂಡಾಗ ಈ ಸಿಟಿನಲ್ಲಿ ಸಿಗ್ತಿರುವಂತಹ ಕ್ವಾಲಿಟಿ ಎಜುಕೇಶನ್ ತಗೊಳ್ಳಿ, ಮತ್ತೆ ಹಳ್ಳಿಗಾಡಿನಲ್ಲಿ ಸಿಗ್ತಿರುವಂತಹ ಯೂನಿವರ್ಸಿಟಿಗಳಲ್ಲಿ ಸಿಗ್ತಿರುವಂತಹ ಎಜುಕೇಶನ್ ತೆಗೆದುಕೊಳ್ಳಿ.
ಹ್ಞೂ
ಬಹಳ ಎಜುಕೇಶನ್ ಸೆಕ್ಟರ್ಲೇ ಸಾಕಷ್ಟು ಡಿವೈಡ್ ಇದೆ, ತಾರತಮ್ಯ ಇರುವಂತದನ್ನ ನಾವು ಗಮನಿಸ್ಬೋದು.
ಹ್ಞೂ ಹ್ಞೂ
ಸೊ ಈ ತಾರತಮ್ಯಗಳನ್ನ ಹೋಗ್ಲಾಡಿಸ್ತಾ ಇದ್ದಾಗ ತಲಾ ಆದಾಯ, ಒಂದು ವರ್ಗದ ತಲಾ ಆದಾಯವನ್ನ ಎಲ್ಲರಿಂದ ನಾವು ನಾವು ಭಾಗಿಸಿದಾಗ ಅದು ಸರಿಯ ಸರಿಪೂರ್ಣವಾದಂತ ಪರಿಪೂರ್ಣವಾದಂತ ಅರ್ಥ ಅರ್ಥ ಬರೋದಿಲ್ಲ ಅದಕ್ಕೆ.
ಹ್ಞೂ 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 ಹ್ಞೂ
ಅದರಿಂದ ಎಲ್ಲರ ಆದಾಯ, ಈಗ ಅವರ ಆದಾಯ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಲ್ಲಿ ಹೆಚ್ಚಾಗ್ತಾ ಇದ್ರೆ ಇವ್ ಅಟ್ಲೀಸ್ಟ್ ಇವ್ರದ್ದು ಟೆನ್ ಪರ್ಸೆಂಟ್ ಆದ್ರೂ ಹೆಚ್ಚಾಗಬೇಕು.
ಇಲ್ಲ, ರಾಷ್ಟ್ರೀಯ ಆದಾಯಕ್ಕೆ ಹೋದರೂ ಶ್ರೀಮಂತರಿಗೆ ಹೋಗ್ತಾ ಇದೆ, ಅದು ತಲಾದಾಯ ಬಂದರೂ ಶ್ರೀಮಂತರಿಗೆ ಹೋಗ್ತಿದೆ ಅಂತ
ಆವಾಗ ಒಂದ್ ಸ್ವಲ್ಪ ಹೋಗ್ತಾ ಇದೆ ಹೋಗ್ತಾ
ಇನ್ಫ್ಲೇಷನ್ ಕಂಟ್ರೋಲ್ ಆದ್ರೆ ಅಲ್ವಾ ಸರ್?
ಹ್ಞೂ ಹ್ಞೂ
ಇದೆ ಹೋಗ್ತಾ ಇದೆ. ಸೊ ಹೀಗಾಗಿ ಆ ಒಂದು ಆರ್ಥಿಕ ನೀತಿಗಳು ಏನಾಗಿರ್ಬೇಕು ಅಂತಂದ್ರೆ ಈ ಒಂದು ಉದ್ಯೋಗ ಅವಕಾಶಗಳನ್ನ ಅದರಲ್ಲೂ ಹಳ್ಳಿಗಾಡಿನಲ್ಲಿ ಮತ್ತೆ ಎಂ ಎಸ್ ಎಂ ಇ ಸೆಕ್ಟರ್ಗಳನ್ನ ಹಳ್ಳಿಗಾಡಿನಲ್ಲಿ ತೆಗೆದುಕೊಂಡು ಹೋದಾಗ ಅಲ್ಲಿ ಉದ್ಯೋಗ ಸಿಗುತ್ತೆ, ಮತ್ತೆ ಸ್ವಹ ಉದ್ಯೋಗ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳನ್ನ ಮಾಡ್ಬೇಕು.
ಹ್ಞೂ
ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, the especially the central and state government, they have to trust the youths.
Okay.
Youths ಮೇಲೆ ನಂಬಿಕೆ ಇಟ್ಟು ಅವ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು.
ಹ್ಞೂ
ಅಟ್ಲೀಸ್ಟ್ ಹಂಡ್ರೆಡ್ ಜನರ ಮೇಲೆ ಇನ್ವೆಸ್ಟ್ ಮಾಡಿದಾಗ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಒಳ್ಳೆ ಎಂಟರ್ಪ್ರಿನ್ಯೂರ್ಸ್ ಆಗಿ ಬ ಹೊರಗಡೆ ಬರ್ತಾರೆ.
ಕರೆಕ್ಟ್.
ಅದರಿಂದ ಅವ್ರ ಮೇಲೆ ಇನ್ವೆಸ್ಟ್ ಮಾಡಿ, you invest on youths.
ಹ್ಞೂ ಹ್ಞೂ
ಯೂತ್ಸೇ ನಮ್ಮ ದೇಶದ ಒಂದು ಅಭಿವೃದ್ಧಿಯ ಭಾಗ ಅವರು.
ಭವಿಷ್ಯ.
ಸೊ ಇತ್ತೀಚಿನ ಒಂದು ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟ್ ಅಲ್ಲೂ ಅದೇ ಅದೇನೇ ಹೇಳುವಂಥದ್ದು.
ಕರೆಕ್ಟ್ ಕರೆಕ್ಟ್. ಹ್ಞೂ
ಅಲ್ಲಿ ಮಿಡ್ಲ್ ಇನ್ಕಮ್ ಟ್ರ್ಯಾಪ್ ಅಂತ ಒಂದು ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟ್ ಇದೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ, how to escape the middle income trap ಇಂದ.
ಹ್ಞೂ ಹ್ಞೂ
ಅಂದ್ರೆ ನಾವು ಇನ್ನೂ ಮಿಡ್ಲ್ ಇನ್ಕಮ್ ಹೋಗಿಲ್ಲ, ಲೋ ಇನ್ಕಮ್ ಕಂಟ್ರಿ ನಮ್ದು ಭಾರತ.
ಹ್ಞೂ ಹ್ಞೂ
ಯಾಕಂತಂದ್ರೆ ನಮ್ದು ತಲಾ ಆದಾಯ ವಿಶ್ವದಲ್ಲಿ ಇರುವಂತದ್ದು ಎರಡ್ ಸಾವಿರದ ಆರ್ನೂರ ಐವತ್ತು ಯು ಎಸ್ ಡಾಲರ್.
ಹ್ಞೂ ಹ್ಞೂ
ಆದ್ರೆ ಅಮೆರಿಕದ ತಲಾ ಆದಾಯ ಇರುವಂತದ್ದು ಎಂಬತ್ತೈದು ಸಾವಿರ ಯು ಎಸ್ ಡಾಲರ್, ಚೈನಾದ್ದು around fifteen thousand U S dollar ಇದೆ.
ಹ್ಞೂ ಹ್ಞೂ
ಸೊ ನಾವು ಎರಡ್ ಸಾವಿರದ ಆರ್ನೂರ ಐವತ್ತರಿಂದ ಹದಿನೈದು ಸಾವಿರ ಯು ಎಸ್ ಡಾಲರ್ ಹೋದಾಗ ಹೈ ಇನ್ಕಮ್ ಕಂಟ್ರಿ ಅಥವಾ ವಿಕಸಿತ್ ಭಾರತ್ ಅಂತ ಕರ್ಸ್ಕೊಳ್ಳುವಂಥದ್ದು.
ಹ್ಞೂ ಈಗ ಮೂರನೇ ಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ ನಾವು, ಮೂರನೇ ಸ್ಥಾನಕ್ಕೆಲ್ಲ ಹೋಗಿ ಬೀಟ್ ಮಾಡಿಬಿಡ್ತೀವಲ್ಲ ಎಲ್ಲರನ್ನು ನಾವೀಗ.
ಬರೇ ತಲಾ ಆದಾಯ ಆ ಮೂರನೇ ಸ್ಥಾನಕ್ಕೆ ಖಂಡಿತ ಎಕಾನಮಿ ಬೆಳವಣಿಗೆ ಈ ಬೆಳವಣಿಗೆಯಲ್ಲಿ ಮೂರನೇ ಸ್ಥಾನಕ್ಕೆ ಹೋಗುತ್ತೆ. ಯಾಕಂತಂದ್ರೆ ಅದು ಟೋಟಲ್ ಜಿ ಡಿ ಪಿ ಬರ್ತದೆ ಅಷ್ಟೇ ವಿಶ್ವದಲ್ಲಿ.
ಹ್ಞೂ ಹ್ಞೂ
ಈಗ ಆಯ್ತು, ವಿಶ್ವದಲ್ಲಿ ಜಿ ಡಿ ಪಿ ನಮ್ದ ನಮ್ಮ ಶೇಕಡವಾರು ಜಿ ಡಿ ಪಿ ಶೇರ್ ಎಷ್ಟಿದೆ ಅಂತಂದ್ರೆ ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಮೆರಿಕದ ಎಷ್ಟಿದೆ? ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ.
ಹ್ಞೂ
ಚೈನಾದ ಎಷ್ಟಿದೆ? ಟ್ವೆಂಟಿ ಪರ್ಸೆಂಟ್ ಇದೆ. ಅವರಿಬ್ರು ಸೇರ್ಕೊಂಡ್ರೆ ಜಗತ್ತಿನ ಅರ್ಧ ಜಿ ಡಿ ಪಿ ಅಂತ ಏನ್ ಹೇಳ್ತೀವಿ ಅಥವಾ ಪ್ರಪಂಚದ ಜಿ ಡಿ ಪಿ ಅಂತ ಏನ್ ಹೇಳ್ತೀವಿ, ಅದು ಅವ್ರ ಅವ್ರ ಹತ್ರ ಇದೆ.
ಹ್ಞೂ ಹ್ಞೂ ಓಕೆ
ನಮ್ದು ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಇರುವಂತದ್ದು ಅಷ್ಟೇ. ಸೊ ಅದನ್ನ ನಾವು ಇಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಇದೆ.
ಯಾವ ಲಾಬಿನೂ ಮಾಡೋಕ್ಕಾಗಲ್ಲ ನಾವು. ಹ್ಞೂ ಹ್ಞೂ ಫೈನ್.
ಅದರಿಂದ ಈ ಜಿ ಡಿ ಪಿ ದರವನ್ನ ಎಷ್ಟು ಬೆಳವಣಿಗೆ ಮಾಡಬೇಕು ಅಂತಂದ್ರೆ, ಅನ್ ಯಾಕೆ ಚೈನಾ ಮತ್ತೆ ಸೌತ್ ಕೊರಿಯಾ ಯಾಕೆ ಅಷ್ಟೊಂದು ಅಭಿವೃದ್ಧಿ ಮಾಡಿದ್ವು ಅಂತಂದ್ರೆ, ಅಲ್ಲಿರುವಂತಹ ಕೈಗಾರಿಕಾ ಕ್ರಾಂತಿ.
ಹ್ಞೂ
ಅದನ್ನೇ ನಾನು ಹೇಳ್ತಿರ್ತೀನಿ ಯಾವಾಗ್ಲೂ. ಈ south South Korea for example ಮತ್ತೆ ಚೈನಾ, ಆ ಪ್ರಾಡಕ್ಟ್ಸು ಇಡೀ ವಿಶ್ವದಲ್ಲಿ ಮಾರಾಟ ಆಗ್ತಾ ಇದೆ.
ಹ್ಞೂ ಹ್ಞೂ
They have become the factory for the whole world.
ಹ್ಞೂ
ಈಗ ಸ್ಯಾಮ್ಸಂಗ್ ತಗೊಳ್ಳಿ, ಮತ್ತೆ LG ತಗೊಳ್ಳಿ, ಯಾವುದು ಸೌತ್ ಕೊರಿಯಾದ್ದು, ಹುಂಡೈ ತಗೊಳ್ಳಿ, ಕಿಯಾ ತಗೊಳ್ಳಿ.
ಹ್ಞೂ ಅಲ್ಲ, ಎರಡು ಕಂಪನಿಗಳು ದೇಶ ಸಾಕ್ತಾ ಇವೆ ಅಲ್ಲಿ ಅಂತ.
ಹೌದು, ಮತ್ತೆ ಇಲ್ಲಿ ಚೈನಾ ತಗೊಳ್ಳಿ, ಚೈನಾದ ಎಲ್ಲ ಪ್ರಾಡಕ್ಟ್ಸ್ ನಮ್ಮಲ್ಲಿದೆ ಇವತ್ತು.
ಹ್ಞೂ ಹ್ಞೂ
ಅಂದ್ರೆ ಇಡೀ ವಿಶ್ ಯಾವ ಕಂಟ್ರಿ, ಈಗ ನಾವು ನಾಲ್ಕು ಕಂಟ್ರಿಗಳನ್ನ ಮೇಲ್ಗಡೆ ಇರುವಂತ ನಾಲ್ಕು ಕಂಟ್ರಿಗಳನ್ನ ತೆಗೆದುಕೊಳ್ಳಿ ನೀವು, ಅಮೆರಿಕ, ಚೈನಾ, ಜರ್ಮನಿ, ಜಪಾನ್, ಅವೆಲ್ಲ ಎಕ್ಸ್ಪೋರ್ಟ್ ಮಾಡಿನೇ ಅವರು ಬೆಳವಣಿಗೆ ಆಗ್ತಿರುವಂಥದ್ದು.
ಹ್ಞೂ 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 ಹ್ಞೂ
ನಾವು ಎಕ್ಸ್ಪೋರ್ಟ್ ಅಲ್ಲಿ ಎಕ್ಸ್ಪೋರ್ಟ್ನ ಕಡಿಮೆ ಮಾಡಿ ಇಂಪೋರ್ಟ್ನೇ ಜಾಸ್ತಿ ಮಾಡ್ಕೊಳ್ತಿದ್ದೀವಿ. ನಮ್ಮಲ್ಲಿ current account deficit two percent ಜಾಸ್ತಿ ಇದೆ, ಅವರು ಟೆನ್ ಪರ್ಸೆಂಟ್ ಸರ್ಪ್ಲಸ್ ಇದ್ದಾರೆ ಅವರೆಲ್ಲ.
ಫೈನ್ ಫೈನ್
ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಒಂದು ಅಭಿವೃದ್ಧಿಯ ಮಾದರಿಗಳಲ್ಲಿ ಬದಲಾವಣೆಗಳಾಗಬೇಕು, ಮತ್ತೆ ನಮ್ಮ ಎಕಾನಮಿನ ರೀಸ್ಟ್ರಕ್ಚರ್ ಮಾಡಬೇಕು, ಮತ್ತೆ ಇರುವಂತಹ ಡೆಮೋಗ್ರಫಿಕ್ ಡಿವಿಡೆಂಡ್ನ ಪರಿಣಾಮ ಪರಿಣಾಮಕಾರಿಯಾಗಿ ಬಳಸ್ಕೋಬೇಕು.
ಹ್ಞೂ ಓಕೆ
ಆ ಸಂಪನ್ಮೂಲನ ಪರಿಣಾಮಕಾರಿಯಾಗಿ ಬಳಸ್ಕೊಂಡು ನಾವು ಅಭಿವೃದ್ಧಿ ಮಾಡೋದಾದ್ರೆ ಆವಾಗ ನಾವು ಏನೋ ಒಂದು ಹೈ ಇನ್ಕಮ್ ಏನಂತ ನಾವು ಹೇಳ್ತಾ ಇದ್ದೀವಿ ಅದ್ರ ಕಡೆ ಹೋಗ್ಲಿ.
ಹ್ಞೂ ಓಕೆ ಓಕೆ.